ಹುನಗುಂದ ತಾಲೂಕಿನ ಹಾವರಗಿ ಗ್ರಾಮದಲ್ಲಿ ನಡೆದ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ 22ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ. ಲಿಂಗೈಕ್ಯ ಕಾಶಪ್ಪನವರ ಮೂರ್ತಿಗೆ ಶ್ರೀಗಳು, ಎಸ್ ಆರ್ ಕಾಶಪ್ಪನವರ ಕುಟುಂಬದವರು ಸೇರಿ ಮಾಲಾರ್ಪಣೆ ಮಾಡಿ ಪುಷ್ಪನಮನ ಸಲ್ಲಿಸಿದರು. ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸಿ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ 22ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ವೇದಿಕೆ ಮೇಲಿದ್ದ ಶ್ರೀಗಳು, ಗಣ್ಯರು ಸೇರಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ನಂತರ ಜ್ಯೋತಿ ಬೆಳಗಿಸುವುದರ ಮೂಲಕ ಉಜ್ಜಯಿನಿ ಕಾಶಿ ಜಗದ್ಗುರುಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರಿಗೆ, ಸಾನ್ನಿಧ್ಯ ವಹಿಸಿದ ಪೂಜ್ಯರಿಗೆ, ಗಣ್ಯರಿಗೆ ಭಕ್ತಿಯ ಶರಣ.
ಸಚಿವರನ್ನಾಗಿ ನೋಡುವ ಕಾಲ ಒಂದೇ ಬರ್ತದ ಅಂತ ಹೇಳಿ ಬಹುಶಃ ನಾವುಗಳು ಈ ಬಟ್ಟೆಯನ್ನ ಹಾಕೊಂಡು ಆ ಮಾತನ್ನ ಆಡಬಾರ್ದು. ಆದ್ರೆ ಸಮಯ, ಸಂದರ್ಭ, ಸಮಾಜ ನಮ್ಮನ್ನ ಅಲ್ಲಿಗೆ ತಂದು ನಿಲ್ಲಿಸಿದೆ. ಬಹಳಷ್ಟು ಜನ ತಮ್ ತಮ್ ಮಾತಾಡಕ್ಕೋಸ್ಕರ ನನ್ನ ಪರವಾಗಿ ಮಾತನಾಡ್ಲಿ ಅಂತನ ಮಠಗಳ ಸ್ಥಾಪನೆ ಮಾಡಿ ನನ್ನ ಪರವಾಗಿ ಮಾತಾಡಕ್ ಬಿಡುವಂತ ಇಂಥ ಸಂದಿಗ್ಧ ಪರಿಸ್ಥಿತಿಯೊಳಗೆ ನಾವಿದೀವಿ. ಮತ್ತೆ ಗಾಳಿ ಬಿಟ್ಟೈತಿ ಅಂದ್ರ ನಾವು ತೋರ್ಕೊಳ್ಳೋರೆ. ಗಾಳಿ ಬಿಟ್ಟೈತಿ ಅಂದ್ಮೇಲೆ ತೋರ್ಬೇಕು, ಅವನೇ ಜಾಣ ರೈತ. ಅದಕ್ಕೆ ಶರಣರು ಗಾಳಿ ಬಿಟ್ಟಾಗ ತೋಳಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಸ್ವಾಧೀನವಲ್ಲವಯ್ಯ. ಅದೇ ನೀವು ಬೇಕಂದಾಗ ಬಿಡ್ತತೆ, ನಾವು ಅದು ಬಿಟ್ಟಾಗ ತೂರ್ಕೋಬೇಕು. ಹಂಗ ಇವತ್ತು ಬಹುಶಃ ಯಾವುದೋ ಒಂದು ಪಕ್ಷ ಇರ್ಬೋದು, ಪಕ್ಷದೊಳಗೆ ಬಹಳಷ್ಟು ಮಾತುಕತೆ ನಡೆದಿದಾವೆ ಅಲ್ಲ, ಎಲ್ಲರೂ ಕೇಳ್ತಾರೆ, ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಬಹಳ ಜನ ಮತ್ತೆ ಮರುದಿವ್ಸ ಉತ್ತರ ಕೊಡ್ತಾರೆ ಸಹಜವಾಗಿ. ಯಾಕ ರಾಜಕಾರಣಿಗಳೇನು ಸನ್ಯಾಸಿಗಳಲ್ಲ, ಸನ್ಯಾಸಿಗಳ ಕೇಳೋ ಕಾಲ ಒಳಗ ರಾಜಕಾರಣಿಗಳು ಯಾಕೆ ಸುಮ್ಮನೆ ಕೂಡ್ತಾರೆ? ಕೂಡೋದಿಲ್ಲ. ಇವತ್ತು ನೀವೆಲ್ಲ ಸಚಿವರ ಕನಸನ್ನಿಟ್ಟಿದ್ದೀರಿ, ಆದ್ರ ಸಮಾಜದ ಪರವಾಗಿ ಬಂದಾಗ ಪ್ರತಿಯೊಬ್ಬ ಸ್ವಾಮಿಗಳನ್ನು ಮಾತನಾಡ್ತಾ ಇದ್ದಾರೆ. ಇವತ್ತು ವೇದಿಕೆ ಮುಖಾಂತರ ನಾವು ಕೂಡ ಮಾತಾಡ್ತೀವಿ. ನೀವೆಲ್ಲ ಇನ್ನ ಸಚಿವ ಸ್ಥಾನಕ್ಕೆ ಟವಲ್ ಹಾಕೋಬೇಡ್ರಿ. ಇವತ್ತು ನಮ್ಮ ರಾಜ್ಯದ ವೀರಶೈವ ಲಿಂಗಾಯತ ಅನ್ನೋ ಈ ಒಂದು ದೊಡ್ಡ ಸಮಾಜ, ಈ ಒಂದು ದೊಡ್ಡ ಧರ್ಮದವರು ಇವತ್ತು ನಾವೇನಾದ್ರೂ ಮಾತಾಡ್ತಾ ಇದ್ವಿ ಅಂತಂದ್ರ ನೀವೆಲ್ಲರೂ ಕೇಳ್ತಾ ಇದ್ದೀರಿ, ನಮಗೂ ಸಿಎಂ ಸೀಟ್ ನ ಬಿಟ್ಕೊಡಿ ಅಂತ ಏನೆಲ್ಲ ತಿರುಗಿದ್ರಿ ಅಂತಂದ್ರ ನಾವು ಕೂಡ ತಯಾರಾಗಿದ್ದೀವಿ. ಇವರು ಬೇರೆ ಸಚಿವರಾಗೋದು ಬೇಡ, ಇವರು ಸಿಎಂ ಸ್ಥಾನಕ್ಕೂ ಒಬ್ಬ ಅರ್ಹ ವ್ಯಕ್ತಿ ಅನ್ನೋದನ್ನ ನಾವು ವೇದಿಕೆ ಮುಖಾಂತರ ತಿಳಿಸ್ಬೇಕೆ ಬಹಳಷ್ಟು ಇಷ್ಟಪಡ್ತೀವಿ. ಯಾಕಂದ್ರೆ
ಸಾನ್ನಿಧ್ಯವನ್ನು ವಹಿಸಿರುವಂತಹ ಈ ನಾಡಿನ, ಈ ಪ್ರಪಂಚದ ನಮ್ಮೆಲ್ಲರ ಜಗದ್ಗುರುಗಳು ಆಶೀರ್ವಾದದಿಂದ ಇವತ್ತು ಕಳೆದ 22 ವರ್ಷಗಳು ಗತಿಸಿದ್ರು ಕೂಡ ಇವತ್ತಿಗೂ ಕೂಡ ಅಚ್ಚಳಿಯದೆ ನಮ್ಮ ಮನಸ್ಸಲ್ಲಿ ಶಾಶ್ವತವಾಗಿ ಇವತ್ತು ಉಳಿಯೋದಕ್ಕೆ ಕಾರಣ ಅಂದ್ರೆ ಅದು ಈ ವೇದಿಕೆ ಮೇಲಿರುವಂತಹ ಎಲ್ಲ ಪರಮ ಪೂಜ್ಯರು ಅನ್ನೋ ಮಾತನ್ನು ನಾನು ಇವತ್ತಿಗೂ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ 22 ವರ್ಷದ ಹಿಂದೆ ಏನು ನಡೆದಂತಹ ಒಂದು ಘಟನೆ, ಆಕಸ್ಮಿಕವಾಗಿ ಏನು ರಸ್ತೆ ಅಪಘಾತದಲ್ಲಿ ನಮ್ಮ ತಂದೆಯವರು ನಿಧನವನ್ನು ಹೊಂದಿದ್ರು. ತಮಗೆಲ್ಲ ಗೊತ್ತಿರುವಂತ ವಿಷಯ. ಅವತ್ತು ಕೇವಲ ಅವರಿಗೆ 54 ವರ್ಷ ಮಾತ್ರ. 3 ಬಾರಿ ಶಾಸಕರಾಗಿ, ಸಚಿವರಾಗಿ ಈ ನಾಡಿನಲ್ಲಿ ತಮ್ಮದೇ ಆದ ಛಾಪನ್ನ, ಇವತ್ತು ಆ ಛಾಪನ್ನ ಮೂಡಿಸಿದಂತ ಕೀರ್ತಿ, ಇವತ್ತು ಆ ಪುಣ್ಯ ಭೂಮಿ ಯಾವುದು ಅಂದ್ರೆ ಅದು ಹುನಗುಂದ ಮತಕ್ಷೇತ್ರ, ಅದು ಹಾವರಗಿ ಗ್ರಾಮದ ಪುಣ್ಯ ಅಂತ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಂದು ಮಾತನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗುತ್ತೆ. ಇವತ್ತು ನಾವೆಲ್ಲ ಕಾಶಪ್ಪನವ್ರ ಕುಟುಂಬ ಅಂದ್ರೆ ಇವತ್ತು ಪಂಚಪೀಠಾಧೀಶ್ವರರ ಒಂದು ಆಶೀರ್ವಾದದಿಂದ ನಡೆದಂತ ಈ ಒಂದು ಕುಟುಂಬ. ಬಹುತೇಕ ಇವತ್ತು ಪಂಚಪೀಠಾಧೀಶ್ವರರು ನಮ್ಮ ತಂದೆಯವರ ಅಗಲಿಕೆಯನ್ನ ಇವತ್ತಿಗೂ ಕೂಡ ನಮ್ಮ ಮನಸ್ಸಲ್ಲಿ ನಿಮ್ಮ ಜೊತೆಗೆ ಆ ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡು ಇವತ್ತಿಗೂ ಕೂಡ ಆ ಬಾಂಧವ್ಯವನ್ನ ಉಳಿಸಿಕೊಂಡು ಹೋಗೋದಕ್ಕೆ ಕಾರಣ ನಮ್ಮ ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ಪಂಚಪೀಠಾಧೀಶ್ವರರು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರ ಆಶೀರ್ವಾದದಿಂದಲೇ ಇವತ್ತು ನಾನು ಮತ್ತೊಮ್ಮೆ ಇವತ್ತು ಇಲ್ಲಿ ಚುನಾಯಿತನಾಗಿ ಶಾಸಕನಾಗಿರ್ಬೋದು. ಬಹುತೇಕ ಬಹಳಷ್ಟು ಜನ ಮಾತಾಡ್ತಾ ಇರ್ತಾರೆ. ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅನಿಸ್ಕೊಂಡಿರುವಂತ ನಮ್ಮ ನಾಡು, ನಮ್ಮ ದೇಶ ಭಾರತ, ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಇವತ್ತು ಭೇದ ಭಾವ, ಜಾತೀಯತೆ, ಧರ್ಮ ಮಧ್ಯ ಸಂಘಟನೆಯನ್ನ ಉಂಟು ಮಾಡುವಂತ ಯಾವುದೇ ಒಂದು ಹುನ್ನಾರದ ಕೆಲಸಕ್ಕೆ ಇವತ್ತು ಪಂಚಪೀಠಾಧೀಶ್ವರರು ಆಶೀರ್ವಾದದಿಂದ ಇವತ್ತು ಜಾತ್ಯತೀತ ತಳಹದಿ ಮೇಲೆ ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಇವತ್ತಿನವರೆಗೂ ಕಾಶಪ್ಪನವರ ಕುಟುಂಬ ಇವತ್ತು ಈ ಮತಕ್ಷೇತ್ರದಲ್ಲಿ, ಈ ರಾಜ್ಯದಲ್ಲಿ ನಡೆದಿದೆ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು SRK ಪ್ರತಿಷ್ಠಾನ ಕೇವಲ ಪುಣ್ಯ ಸ್ಮರಣೆ ಅಷ್ಟೇ ಅಲ್ಲ, ಪ್ರತಿ ವರ್ಷ SRK ಪ್ರತಿಷ್ಠಾನದ ಅಡಿಯಲ್ಲಿ ಇವತ್ತು ನಾವು 10 ಹಲವಾರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಇವತ್ತು ಕಾರ್ಯಕ್ರಮಗಳನ್ನು, ಅದು ಜನರಿಗೋಸ್ಕರ, ಜನರಿಗಾಗಿ, ಜನರಿಗೆಂದೇ ಎಂದೇ ಆಯೋಜಿಸಿರುವಂತಹ ಕಾರ್ಯಕ್ರಮಗಳು. ಇವತ್ತು ನಿನ್ನೆ ದಿವಸ SRK ಪ್ರತಿಷ್ಠಾನದ ಅಡಿಯಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಾವು ಮಾಡಿದ್ವಿ.